ಬಾಳೆ ಬಿಟ್ಟ ಬರತೀಯಾಕ, ಊರ ಬಿಟ್ಟ ಅಳತೀಯಾಕ, ಒಳ್ಳೆ ಹೋಗಬಾಲ ಗೆಳತಿ ನಿಂದ.
ಜಗಳ ಹಚ್ಚಬ್ಯಾಡ ಊರಿಗೆ ಬಂದ,
ಹಚ್ಚಬ್ಯಾಡ ಜಗಳ
ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಛೇ ಛೇ ಛೇ, ಸಾಕಾಗೈತ್ರಿ. ಸೀರಿ ಗಂಟು ಹೊತ್ಕೊಂಡ್ ತಿರುಗಿ ತಿರುಗಿ ಯಾರು ಯಾಕಂತ ಕೇಳೋರಿಲ್ಲ. ಯಾರಿಗ್ ಬೇಕಾಗೈತ್ರಿ ಇದು ಹಾಳ ಜೀವನ?
ನೋಡಕ ಬಂದಳ ನಮ್ಮೂರ ಕಲಿ, ಕಣಿದಾಗ ಹಚ್ಚಳ ಮಿಂಚಿನ ಕಲಿ, ಹಿಂದ ಮುಂದಕ ನೋಡತಾಳ ನನ್ನ ಹೊಳ್ಳಲ್ಲಿ. ಕಪ್ಪ ಬಣದ ಮಾರಿ ಮ್ಯಾಗ ಕಪ್ಪ ಕಪ್ಪ ಬಣದ ಮಾರಿ ಮ್ಯಾಗ ಕಪ್ಪ.
ಗಡ್ಬಡ್ತಿ ನಾನ ಕೆಲಸಕ್ಕೆ ನಡೆದ್ರ, ಗಡ್ಬಡ್ತಿ ನಾನ ಕೆಲ್ಸಕ್ಕೆ ನಡೆದ್ರ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ.
ಹೆಂಗೆಂಗರ ಅಂತೈತಿ ಮನದಾಗ.
ಏ ಸುಂದ್ರಿ,
ಅಯ್ಯ ಮಾಮ,
ನೀ ಎಲ್ಲೈತಿ ಅಲ್ಲಿ? ಮಾಮ ನಿಂದಿ ಬಗೆ ಹೇಳ್ತೀನಿ ನಿಂದ ಬಾಳೆ.
ಓ ಅಣ್ಣ,
ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ. ಪ್ರೀತಿ ಪ್ರೇಮ ಮಾಡಿ ನನಗ ಅನ್ನಂದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಅನ್ನಂದಳಲ್ಲೋ.
ಮ್ಯಾಗಿನೋ ನಾಗ ಮಲ್ಲ ಮಸ್ಕಿಟೋ ಮಲ್ಲ ನಡ್ಕೊತ ಹೊಂಟಾನ ಜಂಪ ಹೊಡಿತಾವಲ್ಲ. ಮ್ಯಾಗಿನೋ ನಾಗ ಮಲ್ಲ ಮಸ್ಕಿಟೋ ಮಲ್ಲ ನಡ್ಕೊತ ಹೊಂಟಾನ ಜಂಪ ಹೊಡಿತಾವಲ್ಲ. ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ, ಕಣ್ಣ ಹೊಡಿತಾನ ಸೊನ್ನಿ ಮಾಡ್ತಾನ. ಕಣ್ಣು ಹೊಡಿಯಾಗ ಕಣ್ಣೇ ಕೊಡತಾನೆ. ಏನೋ ಹೇಳಲಿ ಮಗನ, ನಿನ್ನ ನೋಡಿ ಗಮನಂಗಿರಲಿ, ನಿನ್ನ ನೋಡಿ ಗಮನಂಗಿರಲಿ.
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ,
ಮುತ್ತಿನ ಸರಸ
ಸರಗ ಸರಸ.
ವಜ್ರವಟ್ಟಿ ಹೋರಿ ಬಿರುಸ, ತೋಸು ತೋಸಿ ಚಂದಾಗ ತೋಸ, ವಜ್ರವಟ್ಟಿ ಹುಲ್ಲಿ ಬಿರುಸ. ಓ ತಿಳಿತ ಹೋಗ ಮಲ್ಲಿ, ತಿಳಿತ ಹೋಗ ಮಲ್ಲಿ.
ಗಮ ಬಜೈಲ ಉಸಿರು ಜೈಲ ಗಮ ಬಜೈಲ ಉಸಿರು ಜೈಲ ಮಗದೇ ರಿಕ್ಷಾ ಪಾಠ ರಿಕ್ಷಾ. ಎಬಸ್ರಿ ಎಲ್ಲಾರು ಮಕ್ಕೊಂಡಾರ, ಅವ್ರನ್ನ ಎಬಸ್ಬೇಕು ನಾ ಈಗ. ಎಬಸ್, ಹೇ ಎಬಸ್ಬೇಕು ನೀ.
ಬಸುನತೆ.
ಹಾ ಎಬಸ್.
ಹುಡುಗಿ ನಿನ್ನ ಕಂಬರ ಏಕ ನಂಬರ, ಕೊಟ್ರ ನಿನ್ನ ನಂಬರ ಊರಾಗ ನಾನೇ ಮೆಂಬರ, ನನ್ನ ನಂಬರ ಊರಾಗ ನಾನೇ ಮೆಂಬರ.
ಹೈಫೈ ಹುಡುಗ ಆಯ ಎಂದಾನ ಅವ್ರ ಮನೆ ಮುಂದ ಮಾತ್ರ ಕಣ್ಣೊಡ್ತಾನ. ಬಾರಿ ಪೀಸ ತಗೊಲಿನ ಆನ್ಲೈನ್ ಕಾಸ ಕೊಟ್ಟ ನೋಡ ಚಾನ್ಸ ಏನಾರ ಮಾಡಿ ಬಿಡನು ಈ ಭಗವಂತ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ನನಗೆಲ್ಲ ನೀ ಒಬ್ಬನ.
ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹೊರಗೆ ಅಲ್ಲದ ಬಂದಾಗ, ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಅಲ್ಲದ ಬಂದಾಗ, ಒಬ್ಬ ಹಿಡದಿ ನನಗೀಗ ಒಳಗಿಸಿ ಬಿಡದಿ ನೀರ.
ಮಾವ ಮಾವ ಯಾವೂರ ಮಾವ ಬಿಟ್ಟ ಬ್ಯಾಡ ಬಲ. ಮಾವ ಮಾವ ಯಾವೂರ ಮಾವ ಬಿಟ್ಟ ಬ್ಯಾಡ ಬಲ. ನೋಡಿ ನಕ್ಕರ ಕಿಲ ಕಿಲ, ನೋಡಿ ನಕ್ಕರ ಕಿಲ ಕಿಲ, ಹೋದರ ಕೊಡತೀನಿ ಬಾಯಾಗಿ ಆ ಹಲ್ಲ.
ಚೂಚು ಅಂತೈತಿ ಕಿಟ್ಟಾನ ಪಟ್ಟಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ.
ಸಾಕ? ಆ ಏನ ನಿನ್ನ ಮಾತು ಇಲ್ಲೈತಿ, ಯಾಪಸ್ತೀನಿ ತಡಿ. ತಂಡಿ ತಂಡಿ ಹಬ್ಬದಾಗ ಮನಿನ ಫ್ಯಾಷನ್ನ ಹರಿದ ಹುಡುಗರ ಮುಜುಗರಿಗೆಲ್ಲ ಕೊಟ್ಟಿನ ಪೆನ್ಷನ್. ಮನಿನ ಫ್ಯಾಷನ್ನ ಹರಿದ ಹುಡುಗರ ಮುಜುಗರಿಗೆಲ್ಲ ಕೊಟ್ಟಿನ ಪೆನ್ಷನ್.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಗೆ ಮನೆ ಮುಂದ ಮಾದರ ದನಿ ಮೇಲೆ ಕೂಡ ಇಡಿಯಾಗಿ ಊರಗ ಇರಲೀಗ, ಊರಗ ಇರಲೀಗ, ಹುಡುಗ್ಯಾಡಿ ತಾಯಾಗಿ ಸಿಕ್ಕರ ಹೊಡಿತಾಳೋ ಜಾಗಿ.
ಏ ಬ್ಯಾಡ, ನಮ್ಮ ಮಾಮನ್ ಮಾತ್ ಮುಂಜಾನೆ ಪೇಮೆಂಟ್ ಕಟ್ ಮಾಡ್ತಾರ, ಸುಮ್ಮಿ ರೋಮರೇ ಹಚ್ಚಿ.
ಏ ಪೇಮೆಂಟ್ ಬಗ್ಗೆ ವಿಚಾರ ಮಾಡಬೇಡಕ, ಬಸವಣ್ಣಾರ ಅಂದ್ರ ಕೊಡತ್ತ.
ಹೌದಾ ಹೌದಾ? ಟಮಾಟಿ ಕೆಂಪ ಕೆಂಪ ಹೊಡಿ ಬರ್ರಿ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾರಿ ಮುದ್ದು ಕೊಡತಾಳ.
ಪಾಸ್ ಪಾಸ್ ಬಡ್ಕೋತ ಕುಂದ್ರು ಹೊಲಕತ್ತ ಮುಂದ ಏನದಾರು
ಇಲ್ಲಿ ಎಬಸುನ ಏನು ಬೇಡ.
ನೋಡುನು.
ಏ ನಿನ್ನ ಹಣ ಎತ್ತಲಿ ಏನಿಲ್ಲ ಯವ್ವ ಬೈಯಾಕತ್ತಾರ ನೋಡಲ್ಲ ಈಗ. ಯಪ್ಪು ಯಪ್ಪು. Okay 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 okay. ಏನಪ್ಪ ಕುಡ್ಕಿ ಹೊಡೆದೋದ ಮರ್ಸ್ ಗಂಡಸ ಇಲ್ಯಾಕ ಬಂದಿ
ಯಾ ಕುಡಿಕೆ ಒಳಗ್ ಕೆಲಸ ಇಲ್ಲ ಅಂತೇಳಿ ಪಡಿಕೆ ಕೆಲಸ ಮಾಡಾಕತ್ತನು ಲೇ ಹುಡುಗಿ.
ಅಂದ್ರ ಅದ ಹೆಂಗ?
ನಮ್ ಪ್ಯಾಸ್ಲಿ ಕಂಪನಿ ಅಂತರು ನಮ್ಮಂತಾರ ಕೈ ಕೊಟ್ರ ಕಂಪನಿ ಉದ್ಧಾರ ಆಕತನ. ಜಂಪರ್ದಾಗ ಸೀರ್ಯಾಗ ಸುಖ ಐತೈತೆ, ಇದಕ್ಕ ಗಂಟು ಬಿದ್ದನ್ನಾಗ.
ಹೂವ ಜಂಪರ್ದಾಗ ಸೀರಾಗ ಸುಖ ಐತೆ. ಹಂಗಾರ ತೆಗೀರಿ ನೋಡೋಣ ಏನೇನ್ ತಂದಿರಿ.
ನಿನಗೆ ಯಾವ ಬೇಕು ಹೇಳ. ಕುಚ್ ಕುಚ್ ಹೋತಾಯ ಸೀರೆ ಐತೆ, ಜಲಮದ್ ಜೋಡಿ ಜಂಪರ್ ಐತೆ, ಮಾಲಾಶ್ರೀ ಲಂಗ, ಉಮಾಶ್ರೀ ಚೂಡಿ, ಪಟ್ನ ಕೇಳು ಸಟ್ನ ಕೊಡ್ತಾನ. ಅಂಜಾಡಕ್ ಹೋಗ್ಬೇಡ, ಒಟ್ಟ ರೇಟಿನ ಪುರ್ತಕ.
ಹೋಗ್ಲಿ ಬಿಡ್ರಿ. ಮತ್ತೆ ಮತ್ತೆ
ಹಾ, ಊರಿದ್ದಂಗ ಇನ್ನಿದ
ಆ ನಿನ್ನ ಹೆಸರೇನೋ, ನಿಮ್ದು ಯಾವ ಊರು?
ತೋ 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 ಕೇಳಬಾರ್ದ ಕೇಳಿದೆ ಲೇ ಹುಡುಗಿ. ನಂದ ಬಾಳ ಉದ್ದೈತಿ ಬಿಡ್ಲೆ.
ಏನದೇ
ಹೆಸರು ಲೇ ಹುಡುಗಿ, ಹೆಸರು ಗಾವ ಆಗಕ್ ಹೋಗ್ಬೇಡ.
ಅದು ಎಟ್ಟು ಉದ್ದೈತಿ ನೀ ಬಿಡಿಸಿ ಹೇಳು ನೋಡ್ತೀನಿ. ಏನು ಓದಿದ್ರ ನಾ ಕಟ್ ಮಾಡ್ತೀನಿ ಬಿಡು.
ನೀ ಯಾಕೆ ಕಟ್ ಮಾಡ್ತಿ? ಗಾನ ಕೋಗಿಲೆ, ಗಾನ ಗಂಧರ್ವ, GPS Keshav master Gajendra Gada ಅಂತ
ಏ ಇದೇನು ಹೋಯಪ್ಪ ಲೆಕ್ಕ ಬಿಟ್ಟನು ಆಯ್ತು ನಮಗ್ ನೋಡಂಗಿಲ್ಲ ಇಟ್ಟು ದೊಡ್ಡದು.
ನೋಡ್ರೆ ಗೊತ್ತಾಗುದಿಲ್ಲ ಹಾಳೆ ಹೆಂಗೈತೆ ಅನ್ನೋದ.
ಹಾ
ಹೆದರ ಬಾರ ಹುಡುಗಿ, ನಿನ್ನಂತ ಹರೇದ್ ಹುಡುಗ್ಯಾರ ನಂದು ಉದ್ದ ಐತ್ ಉದ್ದ ಐತೆ ಅಂತ ಹೆದರಿ ಎಲ್ಲಾರು ಹಂಗ ಹೋಗ್ಯಾರ. ನಿನ್ನಂತ ಹುಡುಗ್ಯಾರ ಹೆದರ್ ಬಾರತ್ತೆ, ಹಿಂದ ಮುಂದ ಕಟ್ ಮಾಡಿ ನಟ್ ನಡುವಿಂದ ಅಟ್ಟ ಇಟ್ಕೊಂಡ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ಯವ್ವ ಇವನ್ ಉದ್ದ ಐತಂತ್ರಿ, ಅದು ಬಾಳ ಮಂದಿ ನೋಡ್ಯಾರಂತ.
ಅವ್ರೇನ್ ಮಾಡ್ತೀನಿ ನೀ ವಿಚಾರ ಮಾಡ.
ಯವ್ವ ಎಟ್ಟಿರ್ಬಾರ್ದು ಅಂತ ನಾ ಅಂತ ನೋಡಿಲ್ಪ ಯಪ್ಪ, ನೀವೇನಾರು ನೋಡಿರೆ?
ಅವ್ರಿಗ್ಯಾಕೆ ತೋರ್ಸಾಕ್ ಹೋಗ್ಲಿ?
ನಾ ಹೇಳಿದ ಹೆಸರು ನೀ
ನಾನು ಅದನ್ನ ಹೇಳಿನಿ.
ಶಾರ್ಟ್ ಕಟ್ನ್ಯಾಗ ಇಟ್ಕೊಂಡಿರ?
ಹಾ,
ಅದ್ ಏನ್ ಇಟ್ಕೊಂಡ್ರಿ ಇಟ್ಟು ತೋರಿಸ್ರಿ ನೋಡೋಣ.
ಮೂರ್ತಿ ಅಂತ
ಮೂರ್ತಿ. ಏ ಇದು ಬಾಳ ಪಾಡ ಆಯ್ತು ನೋಡ್ರಿ.
ಅಂದಂಗ ಬೇಷ್ ಆತು ನೀನ್ ಅಂದಂಗ. ನಿನ್ ಹೆಸರು ಏನ್ ಲೇ ಹುಡುಗಿ?
ಅಲ್ಲಪ್ಪ ನಮ್ದು ಊದಿಲ್ಲ.
ಹಾ, ಉದ್ದ ಹೆಂಗಿರ್ತೈತಿ? ಏನ್ ಮಗರ್ಗತೆ ಮಾತಾಡ್ತಲ್ಲ. ಆಕಾರದಾಗಿರ್ಬೇಕು,
ಏ ಏ
ದುಂಡಂಗ ಆಕಾರದಾಗಿರ್ಬೇಕು.
ಏನಂದಿ?
ಏನ್ ಅನ್ನಕ್ಕೆ ನನ್ನಿ ಆಗ್ಲಿರುವ ಆಗ್ಲಿ ನಮ್ಗತೆ ಉದ್ದಂದ್ರು ಇರಂಗಿಲ್ಲ, ಆಗ್ಲಿರ್ಬೇಕು, ರೌಂಡ್ ಆಗಿರ್ಬೇಕು.
ನಂದ ಐತಿ
ಏನೈತಿ
ಮದರಂಗಿ ದುಂಡಾಗೈತಿ ಅಂದೆ.
ಲಘು ಕೇಳ, ಅವರು ತಡ್ಕೋದಾಗೋ ಶಕ್ತಿ ಕೊಟ್ಟಿಲ್ಲ ಅವ್ರಿಗೆ.
ಅವಂದು ಎರಡರ ಮೇಲೆ ಟ್ಯೂಬ್ಲೈಟ್ ಆನ್ ಆಗಿದೆ, ಎಷ್ಟೊತ್ತನ ಮಕ್ಕೊಂಡಿರ್ತದ.
ಹಾ,
ನನ್ನ ಹೆಸರು ಮದರಂಗಿ ಅಂತ ನೋಡು.
ಮದರಂಗಿ ಪಂಚರಂಗಿ ಕೋಮಲಂಗಿ ಅನ್ಬೇಕಾ?
ಹಾ
ಮೊದಲ ವ್ಯಾಪಾರ ಮಾಡ, ಮ್ಯಾಗ ನೋಡಿ ವ್ಯಾಪಾರ ಮಾಡು, ಕೈಯಾಗ ಹಿಡ್ಕೊಂಡ್ರ ನೋಡಿ ವ್ಯಾಪಾರ ಮಾಡ, ಪಟ್ಟ ವ್ಯಾಪಾರ ಮಾಡ.
ತೋರ್ಸು.
ಹಿಡಿ.
ಏ ಅಲ್ಲಪ್ಪ, ಇದು ನಮ್ಮ ಕರ್ರಂದ್ ಹೊಟ್ಟೆ ಇಳಿಸಂಗಿಲ್ಲ.
ಆ ಮಾತ್ ಯಾವ ಬೇಕು ನಿಮ್
ಬೇರೆ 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 ಕಡು. ಅಯ್ಯ ನಗತಾನ ನಗತಾನ ನಗತಾನ.
ಬ್ಯಾರೆ ಅಂಗಡಿ ತಗೊಂಡೋರ್ ನಾವು.
ನಗ
ಬೇರೆ ಬೇರೆದು ಕೊಡು, ಬೇರೆ ಬೇರೆ. ಮಾಮ ಟೈಮ್ ಯಾಡಾಗೈತಿ, ಬೇರೆದು ಕೊಡು.
ಲೇ ಹುಡುಗಿ, ನಿನಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋ.
ಒಂದ ತರು ತಂದದ್ ಕಿಸ್ಬಾಯಿ ಯಾವ ತಂದು ತಗೋತ್.
ಕಿಸಬಾಯ್ ಅನ್ನಕ್ ಹೋಗ್ಬೇಡ ಹುಡುಗಿ, ನಮ್ಮ ಊರಾಗ ಸಿಕ್ಕಿ ಒದಿರಿ ಅದಿ.
ಏ ಏನಾಗೋದಲ್ಲ, ಬಂದಿನಿ 4 ವರ್ಷದಿಂದ ಇಲ್ಲೇ ಬಂದನ್ನ.
ನೀ ಬಂದ್ರ ಅವಾಗಿನ ಹುಡುಗರ ಬೇರೆ, ಇಂತ ಹರಿಯದ ಹುಡುಗನ ಬೇರೆ.
ಏನ್ ಮಾಡ್ತಿ?
ಹಿಗ್ಗಿ ಸಾಕಿದ್ರು ನನ್ನ ಟೈಟ್ ಆಗುದಿಲ್ಲ, ಹಾರಾಡಕ್ ಹೋಗಬೇಡ.
ಎಲ್ಲಾರ ಕಡೆ ಇರ್ಲಾರ್ದ ನಿನ್ ಕಡೆ ಏನ್ ಬೇರೆ ಐತನ?
ತೋರ್ಸಲ್ಲ.
ಪಲ್ಯಪ್ಪ, ಎದ್ದವನ ನೋಡಕ ಟೈಮ್ ಇಲ್ಲ, ನಿಂದ ಎಲ್ಲಿ ನೋಡ್ಕೋತ ಕುಂದ್ರ ಹೋಗ್ತಾರೆ.
ನೀ ತೋರ್ಸವ್ರ ನಾ ತೋರ್ಸಾಕ ರೆಡಿ ಇಲ್ಲ ಹುಡುಗಿ.
ಪಲ್ಯಪ್ಪ, ತೋರ್ಸುದು ತೋರಿಸ್ತಿ, ಚೆನ್ನಾಗ ತೋರ್ಸು ಸೀರೆ.
ಸೀರೆ ತೋರಿಸ್ತಾನ ಹುಡುಗಿ, ನಿನಗೆ ಯಾವ್ದು ಬೇಕು ನೋಡ.
ಆ ಹೋಗ್ಲಿ ಬಿಡ. ಇದು ಒಟ್ಟ ನಮ್ ಕರ್ರಂದು ಬಿಳಿಯೋದು ಆಯ್ ಬರುದಿಲ್ಲ.
ಮತ್ತ ಹಸಿರು ಬೇಕನ?
ಏಯ್ ಒಳ ಕೆಂಪ್ ಅಂದೈತ್ ನೋಡ.
ಕೆಂಪ್ ಅಂದ್ ಏನ್ ಮಾಡ್ತಿ?
ಆ ಹೋಲ್ ಬಿಡ,
ಎಲ್ಲ ನನ್ನಂತ ಹೋರಿಗಳು ಗಂಟು ಬೀಳ್ತಾವ ನೋಡಿ ಕಟ್ಟ ನಿನಗ.
ಒಟ್ಟ ನಮಗ ಹೋರಿಗೆ ಗೀರಿ ಆಯಿ ಬರುದಿಲ್ಲ, ಒಟ್ಟ ಆಯಿ ಬರ ಸುಮಿರೀಗ.
ಮತ್ ಏನ್ ಬೇಕ?
ಅದು ಬೇರೆ ಹೋಗೋಣ. ಈಗ ಇದ್ರ ರೇಟ್ ಹೇಳು.
ಇದ್ರ ರೇಟ 360, ಇದ್ರ ರೇಟ 460.
ನಿಂದ ಬಿದ್ದದ್ ಕೆಳಗೆ ಎಬಸದನ್ನ. ಜಂಪರ್ ಜಂಪರ್
ಎಬ್ಬಸಾಕ ನಿನ್ನ ಕರ್ಸಿನ್ಯಾ, ನಾ ಯಾಕೆ ಎಬ್ಬಸ್ಲಿ?
ನಾ ಎಲ್ಲಿ ಯಪ್ಪ ಹೆಣ್ಮಕ್ಳು ಕುಂತಾರೋ ಬಡಿಸಿ ಗಿಡಿಸಿ ನಾ ಹೇಳಿದ ಜಂಪರ್ ಕಾಣಿಸ್ತಿ.
ಆ ಬಡ್ಸಾಕ ನೀನ ಅದನ್ನ ಹಚ್ಚಾಕತ್ತಿ, ನೀ ಮಾಡಿದ್ರ ಅಡೇನೆ ಐತ್ ನನಗ.
ಮತ್ತಾಯ ನಾ ಏನಂದ ಕೆಳಗ್ ಜಂಪರ್ ಬಿದ್ದೈತಿ, ಅದನ್ನ ಎಬಸ್ಕೊಂಡೆ ನನ್ ತಪ್ಪೆ
ಮಾತ್ ನಾ ಏನಾರ ಬ್ಯಾರೆ ಬಿದ್ದತ್ ಎಬ್ಬಸ ನೀನ?
ಅಲ್ಲ. ರೇಟ್ ಏನಾತ ಹೇಳ.
ರೇಟ್ ಏನಿಲ್ಲ, ಇದು 330, ಇದು 460.
ಮತ್ತೇನು ಹೋಮರೆ ಬಿಡೋದು ತಗೊಳ್ಳೋದು ಐತೋ ಏನು ಫಿಕ್ಸ್ ರೇಟು?
ಲೇ ಬದಾಮಿಂದ ಬಂದಿ, ನಿನಗ ಬಿಡುದು ತಗೋದು ಅಂತರು ನಡೆಯಂಗಿಲ್ಲ ಹುಡುಗಿ.
ಹಾ
ಪಟ್ಟ ಬೋಣಿಗೆ ಮಾಡ, ಸಟ್ನ ಕೊಡ್ತಾನ ನಿನಗ.
ನಂದು ಕಂಡೀಷನ್ ಒಂದಕ್ಕೆ 2 ಕೊಡ್ತೀನಿ, ಕೊಟ್ಟು ಬಿಡು.
ಏನ್ ಹೇಳ?
200.
ನಡುವಿಂದ ಎರಡು ಕೊಟ್ಟು ಬಿಡ.
ಏಯ್ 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 ನಡುವಿಂದ ಬೇಡ, ಮ್ಯಾಗಿಂದ 200 ಕೊಡ್ತೀನಿ ಕೊಡು.
ಹಾ ಹಾ ಬೇಡ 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 ಬೇಡ. ಹಾ ಮ್ಯಾಗಿಂದು ಬೇಡ, ನಡುವಿಂದು ಬೇಡ ಸರ, ಬಿಡ ಗಾಡಿ.
ಮೊದಲು ಮಕ್ಕಳ ಬೇಕು, ಆಮ್ಯಾಲ ಬೇಕು.
ಏನು ಮಾಡ್ತೀನಿ ಕೊಡ್ತೀನಿ ಹೃದಯ
ಏ ಹುಡುಗಿ ನಡಿಲ, ನಮ್ಮ ಅಣ್ಣ ಇಲ್ಲೇ ಆ ಕಡೆ ಈ ಕಡೆ ಬರಾಕತ್ತಾನ ಹೋಗ್ಕನ್ನ.
ಎಲ್ಲೋಕಿ ಎಲ್ಲೋಕಿ
ಎಲ್ಲಿ ಹೋಗ್ಲಿ ಹೇಳ?
ಎಲ್ಲೋಕಿ?
ನಿನ್ನ ಮನಿ ಅಲ್ಲಿ ಬಗ್ಗಿನ ಹೇಳ್ತೀನಿ ನಾನು. ಹೊಲಾನ ಮನಿ ಬಿಟ್ಟವ್ ನಿನ್ನ ಜೋಡಿ ಬಂದ ಬಿಡವ ಮತ್ನ.
ಬ್ಯಾಡಪ್ಪ ಯಪ್ಪ, ಮಟ್ಟವಲ್ಲ.
ಯಾಕ
ಗಂಡಸರು ಕಂಡ್ರ ನಮ್ಗ ಆಗಿ ಬರಂಗಿಲ್ಲ.
ಮಾತ್ಯಾರ ಜೋಡಿ?
ಶರಣಮ್ಮಕಿನ್ನ ಗಂಡಸರು ಸಹವಾಸ ಮಾಡಲ್ಲ. ಎಲ್ಲೋ ಮಂತ್ ಬಾಹುಬಲಿ.
ಚಂದುಳು ಚಲುವಿ ನನ್ನುಡುಗಿ ವಕೀಲ ಹೈಸ್ಕೂಲ ಸಾಲಿಗಿ.
ಕೈಕೊಂಡ ನಿಲ್ಲವಾದಿಗೆ ಅತುವದ ಚಂದನ ಸಲ್ಲಿಗೆ ಚಂದುಳು ಚಲುವಿ ನನ್ನುಡಿಗೆ ಮಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊಂಡ ನಿಲ್ಲವಾದಿಗೆ ಅತುವದ ಚಂದನ ಬೈಲಿಗೆ ಇಬ್ಬನ ಕಟ್ಟಿಕೊಂಡ ನಿಂತುಕೊಂಡ ಎತ್ತಿ ಹಂಗ ಬರತಿದ್ದಳು ಸೈಕಲ್ ತುಳುಕೊಂಡು ಬರತಿದ್ದಳು. ವಜ್ರಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗರ, ವಜ್ರಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಮುಂದಾಗಿ ವಾದಳಲ್ಲ ಬಲು ದೂರ, ನಾ ಬಾಳ ಮುಂದಾಗಿ ವಾದಳಲ್ಲ ಬಲು ದೂರ.
ಏ ಹೆದ್ರಿ ಬೇಡ, ನಾನ ಸಿದ್ಧ.
ಅಯ್ಯಯ್ಯೋ ಬರ್ರಿ ಬರ್ರಿ, ಈ ಬಣ್ಣನ ಹಿಡ್ಕೊಳಕ್ ಬಂದನ್, ರೇಪ್ ಮಾಡಕ್ ಬಂದನ್, ಬರ್ರಿ.
ಏ ನಾಯಲ್ಲಿ ಹಿಡ್ಕೊಂಡ ನಿನ್ನ ಹುಚ್ಚಿ ಹಿಡ್ಕೊಂಡ್ರೆ ಏನಾತು?
ಅಬಾ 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 ಅಬಾ. ಅಯ್ಯಯ್ಯೋ ಬರ್ರಿ, ಅಯ್ಯೋ ನನ್ ರೇಪ್ ಮಾಡಕ್ ಬಂದ.
ಏ ನಾಯಲ್ಲಿ ಹಿಡ್ಕೊಂಡ ನಿನ್ನ ಹುಚ್ಚಿ.
ಅಯ್ಯಯ್ಯೋ ಬರ್ರಿ ಬರ್ರಿ, ಹಿಡ್ಕೋದಲ್ಲ ಹಿಡ್ಕೊಂಡು ಮಾಡತನ ಮಾಡಿ ಈ ಬಣ್ಣನಾಗ ಹುಚ್ಚಿ ಅನ್ನಕತ್ತಾನೋ.
ಏ ಹಿಡ್ಕೊಂಡ್ರೆ ಏನಾತು?
ಏಯ್ ಏಯ್ ಏಯ್, ನೀ ಯಾಕ ನನ್ನ ಮುಟ್ಟಿದ್ಯೋ ಮುಡ್ದಾರ?
ಕೆಟ್ಟ ಅದು ಹಳ್ಸಿದ. ಏ ಮುಟ್ಟಿದ್ರೆ ಏನ್ ಕೆಟ್ಟ ಅದು ಹಳ್ಸಿದ? ಏನ್ ಮುಟ್ಟಿದ್ರೆ ಏನ್? ಯಾಕೋ ಸ್ವಂತ ಭಾವನೆಯಿಂದ ನೀನು ನಮ್ಮಾಕಿ ಅಂತಂದು ಮುಟ್ಟಿದೆ.
ಯಾಕ ನಮ್ಮಾಕೆ ಅನ್ನಕತ್ತಿಯಲ್ಲ? ನೀ ಏನ್ ನಮ್ಮ ಅವನ್ ತಮ್ಮು, ಏನೋ ನಮ್ಮ ಅಪ್ಪನ ಅಕ್ಕನ ಮಗನು, ಏನು ಮಾವು ಸ್ವಾದ್ರ ಮಾವು, ಏನು ಹಿಂದ ಹತ್ತಿದವ ಏನು ಮುಂದ ಹತ್ತಿದವ? ಯಾರ್ಲೇನಿ
ನಿಮ್ಮದಕ್ಕ ಯಾವ್ದಕ್ಕೂ ಹತ್ತಿಲ್ಲ. ಇನ್ನ ಮುಂದ ಹತ್ತ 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 ಹತ್ಬೇಕಂತ ಮಾಡಿ ನೋಡ
ಇನ್ನೇನು ಮುಂದ ಹತ್ತೈತಿ ಓ ಮುಡ್ದಾರ?
ಅನ್ನೋದೇನ? ಹ್ಞೂ ಅಂದ್ರ ಹತ್ತೆ ಬಿಡುದ.
ತಿಂಡಿದ್ರ ಕರೆ ಕರೆ ಬಾ, ಕರೆ ಕರೆ ಶೆಡ್ಡಿಗೆ ಬಾ,
ಬಾ ಬಾ
ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ. ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ.
ವಾಲ್ಯವನ ಶೆಡ್ಡಿಗೆ ಬೇಡ, ಅಲ್ಲೇ ಮಂದಿರ್ತಾರ.
ಹಾ ಚಂದಾಗಿ ಮಾತಾಡ್ನಿ, ಏನ್ ಕಿನಾರ ಮಾತಾಡಿದೆ ಅಂದ್ರ ನೀನು ಚೊಣ್ಣ ಹರಿದ ಚರ್ಮ ಸುಲಸ ನಮ್ಮ ಅಪ್ಪಗೆ ಹುಷಾರ್.
ಹಾ ಅಗೋ ನೀನ ಹೋಗ.
Mind your language, excuse me,
Excuse me ನಿನ್ನ ಏ ಡಾಂಕಿ ಪೆಲೋ,
you nonsense fellow. ಏ ನಾ ಡಾಂಕಿ ಅಲ್ಲ, you dog fellow.
ಯಾರ ಕೈಲೇ ಯಾಕೆ ಚರ್ಮ ಸುಲಿಸ್ತಿ? ನೀನ ಸ್ವಂತ ಸ್ವಂತ ಮನಸ್ಸಿನಿಂದ ಕೈ ಹಾಕಿ ಹೆಂಗ ಬೇಕ ಹಂಗ ಸುಲ್ಕೊಂಡ್ ಬಿಡ್ಲಾ.
ಯಪ್ಪ ಈ ಗಿರಾಕಿ ನನ್ನ ಬಿಡಂಗಿಲ್ಲ, ಹೆಂಗಾರ ಮಾಡಿ ಒಗ್ಗರಣೆ ವಾಸನೆ ತೋರಿಸ್ಬೇಕು, ಇಲ್ಲ ಅಂದ್ರ ನಂದು ಜರಕಿನ ಜಗತನ ಹೆಂಗಾರ ಮಾಡಿ ಮಾಡುತನ ಮಾಡಿ ಕೈ ಕೊಟ್ಟು ಹೋದ್ರ ಅದು.
ಹಲೋ ಮೇಡಮ್, ಮನಸ್ಸಿನ್ಯಾಗ ಬೇದ ಪಾಪಕ್ಕೆ ಗುರಿ ಆಗ್ಬೇಡ್ರಿ.
ಹಾ ಆಯ್ತ್ರಿ,
ಸ್ವಲ್ಪ ನಮ್ಮಂತ ಹರಿಯದ ಹುಡುಗರಿಗೆ ಪುಣ್ಯದ ಮಾರ್ಗ ಹಿಡ್ರಿ, ನಮಗೊಂದ್ ಸ್ವಲ್ಪ ಹೆಲ್ಪ್ ಮಾಡ್ರಿ.
ಹೆಲ್ಪ್ ಮಾಡ್ಬೇಕಿ.
ಹೌದು,
ಏ ಪ್ರಭು ನೀನೇನಿಲ್ಲಿ
ಹರಿರಾಮ್ ಕೃಷ್ಣ ಜಗನ್ನಾಥ.
ಹೆಲ್ಪ್ ಮಾಡ್ಬೇಕನೆ?
ಹಾ ಮಾಡಬೇಕ.
ಮಾಡೋಣ.
ಹಾ
ಏನ್ ಮಾಡ್ಬೇಕು ಹೇಳು,
ಏನ್ ಮಾಡ್ತಿ ನೋಡ,
ಏನ್ ಹೆಲ್ಪ್ ಮಾಡ್ಬೇಕು
ಈ ಊರಾಗ ಯಾವ ಮನಿ ಬಾಡಿಗೆ ಸಿಗ್ತಾವ ಏನ?
ನಿನಗೆ? ಎಂತ ಮನಿ ಅಯ್ಯೋ, ನಿನಗೆ ಯಾಕೋ ಅಷ್ಟು ತಲೆ ಕೆಡ್ಸೋಳಕತ್ತಿ? ನಮ್ಮ ಊರಾಗ ಮನಿ ನಿಟ್ಟು ಕಟ್ಟ್ಯಾವು.
ನಮಗ ನಿಟ್ಟ ಕಟ್ಟಿದ್ದು ಬೇಡ,
ಆ
ನಿಮ್ಮದ ಇದ್ರ ಬರೋಬರ ಅಕ್ಕಿತ್ತ.
ನಮ್ಮದ ಏ ಎಂತ ಮನಿ ಬೇಕು ನಿನಗ?
ನಿಮ್ಮದು ಎಂತದೈತಿ?
ನೋಡು, ಏ ಬಾಗಲ್ ಬರ್ಮಪ್ಪನಂತವನ ಅಂತ ಮನಿ ಊರಾಗಿಲ್ಲ.
ಹಾ ಹ್ಞೂ, ಮತ್ತೆ ಎಂತವದಾವ?
ಏನೋ ನಮ್ಮ ಮನೆ ಬಾಜು ಒಂದು ಕೋಲಿ, ಅದು ಮ್ಯಾಗಿನ ಒಂದು ಕೋಲಿ ಖಾಲಿ ಇತ್ತಪ್ಪ. ನಮ್ಮಪ್ಪ ಹೇಳಿ ನೀನು ಕೊಡಿಸ್ಬೇಕಂತ ಮಾಡಿದ್ಯೋ.
ಹಂಗಾದ್ರ ಬರೋಬರ ಆತ, ತೋರಿಸ್ತೀಯನ ಮತ್ತ ಮನಿ?
ಏನ ತೋರಿಸ್ತೀನಿ ನನ್ನೊಂದು ಕಂಡೀಷನ್.
ಮನಿ ನಿನ್ನ ಕಂಡೀಷನ್ ಪ್ರಕಾರ ಆಗಲಿ, ತೋರಿಸ್ ನಡಿ ಮನಿ.
ನಮ್ಮ ಮನೆ ನಮ್ಮ ತಲೆಯ ನೀನು ಅವಸರದಾಗ ಹುಟ್ಟೇನು?
ಎಲ್ಲಿ
ಅವಸರವೇ ಅಪಘಾತಕ್ಕೆ ಕಾರಣ.
ಗೊತ್ತಾಯ್ತು ಗೊತ್ತಾಯ್ತ
ರುಕ ಸರ ಸಬರ್ಕರು, ನಾ ಹೇಳ್ತೀನಿ ತಡಿ. ನಮ್ಮ ಮನೆ ಮುಂದ ಕರಿಕೆ ಕಡ್ಡಿ ಕಸ ಬಾಳ ಬೀಳದಾವು, ಅದನ್ನೆಲ್ಲ ಹಸನ್ ಮಾಡ್ಕೊಂಡಿರ್ತೀನಂದ್ರೆ ಇರ್ಬೋದು.
ಗೊತ್ತಾಯ್ತು ಗೊತ್ತಾಯ್ತ. ಹಾ ಹಾ ಹಾ, ನೋಡ್ರಿಕಿನ ರೊಕ್ಕ ತಗೊಳಕಿ ನೀನು ನನಗ ಹಸನ ಮಾಡಿ ಇರತ್ತ. ಯಾಕ ಹಸನ ಮಾಡಿ ಕೊಟ್ಟು ಬಿಡ್ಲಾ?
ನೋಡಪ್ಪ, ನಮ್ಮಪ್ಪ ಯಾವಾಗ ಮನಿ ಕಡ್ಸನ ಅಂದನಿಂದ ನಾವು ಒಂದ್ ಗಿರಾಕಿನೂ ಒಳಗ ನುಗ್ಗಿಸಿಲ್ಲ.
ಬರೋಬರ.
ನೀನ ಫಸ್ಟ್ ಗಿರಾಕಿ, ನಿನಗ ಬೇಕಂದ್ರ ಹಸನ್ ಮಾಡಿ ಇರ್ಬೋದು, ಇಲ್ಲಾಂದ್ರ ಜಾಗ ಖಾಲಿ ಮಾಡ್ಬೋದು.
ಹಾ, ಇದು ನಿನ್ನ ಪ್ರಕಾರ ಆಗಲಿ. ಹ್ಞೂ ಅತ್ತನು.
ಹಾ,
ಮತ್ತ ಯಾವರ ಹಾವ ವಾಸಿ ಮಾಡ್ಯಾವೇನ ಮತ್ತ?
ಅಯ್ಯೋ ಶಿವ ಶಿವ, ಅದ ಅಂತಿನ ಟೈಮ್ 2:30 ಯಾಕೆ ಬಂತು, ಹೂತನಂದ ಹಾವು ಯಾಕೆ ಎದ್ದಿಲ್ಲ ಅಂತಿನ.
ಹಾ ಹಾ ಹಾ,
ಮಕ್ಕೊಂಡಿತ್ತದ ಇಟ್ಟತನ ಹಾವು.
ಈಗ ಎಬ್ಸ್ತಾರ.
ಹೇ, ನಮ್ಮ ಮನೆಗೆ ಹಾವು ಯಾಕಿಲ್ಲ ಅಂತೀನಿ ನೀನು? ಅಗದಿ ಎಡೆ ಎತ್ತಿದ ಮಿಡಿನಾಗರ ಹಾವು, ದೊಡ್ಡ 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 ಕಾಳಿಂಗ ಸರ್ಪ.
ಹ್ಞೂ, ವಾಸಿ ಮಾಡ್ಯಾವ.
ಹೋ, ಕರಿನಾಗರ ಅಂತಾರ ನೋಡು, ಮ್ಯಾಲ್ ಮತ್ತ ಅದಕ್ಕ ಕೂದಲನ್ನು ಬಂದಿರ್ತಾವ.
ಹಾ ಹಾ ಹಾ, ಅದಾವ ಅದಾವ ಬರ್ತಾವ ಮತ್ತ.
ಆ ಹಾವು ನಮ್ಮ ಮನಿ ಒಳಗ ವಾಸ ಮಾಡ್ಬೇಕಂತೇಳಿ ಇನ್ನೇನ ಎಡೆ ಎತ್ತಿಸ್ಕೊಂಡ ಮನಿ ಕಡೆ ಬಂದಿರ್ತೈತಿ.
ಹೌದ್ ಬಿಡು.
ಆದ್ರ ನಮ್ಮಪ್ಪ ಕೈಯಾಗ ಒಂದ್ ಲಾಟಿ ಹಿಡ್ಕೊಂಡು ಹೊರಗ ಕಟ್ಟಿ ಮ್ಯಾಗ ಮಕ್ಕೊಂಡಿರ್ತಾನ.
ಹಾ ಹಾ
ನಮ್ಮಪ್ಪ ಏನ್ ಲಾಟಿ ಹಿಡ್ಕೊಂಡು ಹಿಂಗ್ ನಿಂತಂದ್ರ ಸಾಕ, ಅದೇನು ತಲಿ ಅವನು ಎಬ್ಬಿಸ್ಕೊಂಡು ಬಂದಿರ್ತತಲ್ಲ ಹಾವು, ಹೊಳ್ಳಿ ಮೊಕ್ಕಶ್ ಒಳ ತಂತಿನ್ ತಾನ ಹೋಗೇ ಬಿಡ್ತೈತ ಹೊರಗ.
ಹಾ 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 ಹಾ, ಹಂಗ ಹೆಡಿ ಎತ್ತಿದ್ದು ಬಾಳ್ ನೋಡಿ ಅಂದಂಗ ಆತ.
ಏ ಆ
ಹಾವ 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 ಹೆಡಿ ಎತ್ತಿದ್ದು.
ಆ ಹಾವ ರಗಡ್ ಬಂದ ಹಾವು.
ಹಾ,
ಆದ್ರ ನಮ್ಮ ಅಪ್ಪನ್ ನೋಡೋಣ ಹೊಳ್ಳಿ ಹೋಗೇ ಬಿಡ್ತಾವ.
ಅಂದಂಗ ಈ ಮನಿ ಯಾರು ಓಪನಿಂಗ್ ಮಾಡಿಲ್ಲ ಕಾಣ್ತೈತೆ.
ಹಾ,
ಈ ಸಿದ್ಧ ಪ್ರವೇಶ ಮಾಡಿ ಹಾಲು ಉಕ್ಕಿಸ ಮನಿ ಓಪನಿಂಗ್ ಮಾಡಿದ್ರ ಆತ.
ಹಾಡಕಂತಿ ನಾನೊಂದು ಕಂಡೀಷನ್.
ಆಗ್ಲಿ, ನಿನ್ನ ಕಂಡೀಷನ್ ಪ್ರಕಾರ ಆಗ್ಲಿ.
ಮೊದಲೇ ಕಂಡೀಷನ್ ಏನಂದ್ರ ಹೇಳ್ತೀನಿ ತಡಿ, ಅವಸರ ಮಾಡ್ಬೇಡ.
ಹೇಳ. ಇಲ್ಲ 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 ಇಲ್ಲ,
ಹೇಳ, ನಮ್ಮ ಮನೆ ನೋಡಿಂದ ಈ ಮನೆ ನನಗ್ ಬ್ಯಾಡ ಅಂತ ಹೊಳ್ಳಿ ಹೋಗಬಾರ್ದು, ಇದು ನನ್ನ ಒಂದೇ ಕಂಡೀಷನ್.
ಹೇಳ. ಹೌದು, ಆಗಲಿ, ನಿನ್ನ ಪ್ರಕಾರ ಆಗಲಿ.
ಆಯ್ತಿಲ್ಲ?
ಹಾ
ಬಾಡಿಗೆ ಮತ್ ಜಾಸ್ತಿ ಇರ್ಬೇಕು, ರೊಕ್ಕ ಜಾಸ್ತಿ ಕೊಡ್ಬೇಕು ಅಂದೆ.
ಹಾ ಹಾ, ಆಯ್ತಾ.
ಆತಿಲ್ಲ? ಹಂಗಾರ ಒಂದ್ ಕೆಲಸ ಮಾಡು, ನಾ ಮುಂದ್ ಹೋಗಿರ್ತೀನಿ, ಹಿಂದ್ ಬಾ.
ಹಾ ಹಾ, ಹೇಳ. ಏ ಹುಚ್ಚಿ, ನೋಡಿದ ಮಂದಿ ಏನಂತಾರು?
ಹುಡುಗಿಯಿಂದ.
ಆ ಹುಡುಗಿ ಬೆನ್ನ ಹತ್ತಿ ಅಂತ ನೋಡ ಮಳ್ಳ ಅಂತಾರ.
ಹಂಗಾರ ಒಂದ್ ಕೆಲಸ ಮಾಡು, ನೀ ಮುಂದ್ ಹೋಗು, ನಾ ಹಿಂದ್ ಬರ್ತೀನಿ.
ಹೆಂಗ? ಹಗ ಹಂಗ್ಯಾಂಗ ತೀರಾ ಬಯಸಾಕಿನಿ.
ಅಯ್ ನಾ ಸಣ್ಣ ಹಾಕತ್ತೀನಿ ಬಿಡಿ ಶೇಳು.
ಆ ಹುಡುಗನ ಬೆನ್ನ ಹತ್ತಿ ಆ ಮಳ್ಳ ಹುಚ್ಚು ಹುಡುಗಿ ಹೊಂಟಾಳ ನೋಡಂತಾರ.
ಅಯ್ ಮತ್ತೀಗ ಹೆಂಗ್ ಮಾಡೋದು?
ಈಗಿಂದ ಏನಿದ್ರು ನ್ಯೂ ಸ್ಟೈಲ್ ಲೈಲಾ ಮಜ್ನು.
ಗೊತ್ತೈತ್ಲ?
ಏನು?
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ.
ಏನ ಇದ್ದಾಗ
ನಿನ್ನ ಉಳ್ಳಾಗ ಇದ್ದೀನಿ, ನಿನಗಾಗಿ ನಾನು ಬಾದೀನಿ, ನಿನ್ನ ಪಾದ ನಿನ್ನ ನೋಡಿದಾಗ ಹತ್ತಿರ ಸರಿಯಾಗಿ ಗೆಳತಿ ಮನವಿ, ನಾವು ಪ್ರೀತಿ ಮಾಡ ಮಳದಿಲ್ತಾದ್ರೂ ಮರಿದಂಗಾದ ಮನಸ್ಸಿ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈ ಜೀವನ ಗೆಳತಿ ಗೆಳತಿ
ಕಣ್ಣು ಕೊಟ್ಟಾನ ದೇವರ. ಮತ್ತೆ ಕಡೆ ಎಬಸ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಈನ ಚಂದನರ ತವ ಕೂದಲ.
ಚಂದ ನಾರ ಶೆಕ್ಯಾಗ ಎಲ್ಲಾ ಕಡೆ ಕೂಲ ಘಮ ಘಮ ಹೊಲಸು ನಾರಾಕತ್ತಾವು, ಚಂದ ನಾರಾಕತ್ತಾವ ಅಂತ. ಏ ಅಪ್ಪ, ನಮ್ದು ನೀಲಿ ಕಲರ್.
ಶಾಂಪು ಯಾವ್ದೈತಿ? ನಮ್ಮದು ಬಿಳೇದೈತಿ,
ಹೇ ಹೌದ್ ಹೌದ್ ಹೌದಾ? ಅಂದ್ರ ನೀನು ಡವ್ ಯೂಸ್ ಮಾಡ್ತಿರ್ಬೇಕಲ್ಲ?
ಹನ್ನೊಂದೈತಿ.
ಹೇ, ನಮ್ ಒಟ್ಟ ಬಿಳಿ ಬರಂಗಿಲ್ಲ. ಏನ್ ನೀಲಿ ಕಲರ್ ಕ್ಲಿನಿಕ್ ಪ್ಲಸ್.
ಬಿಳೇದ್ ಹಚ್ಕೋ, ಘಮ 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 ನಾರ್ತ.
ಹಂಗ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಈನ ಚಂದನರ ತವ ಕೂದಲ. ನಾ ಬರತೀನಿ ಎಂದರ ತೆಗೆದಿಟ್ಟಿರೆ ತಳವರ ಮಡಿಯ ಬಾಗಿಲ. ಕೆಂಪಾನ ಎನ್ನಾಗಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಈನ ಚಂದನರ ತವ ಕೂದಲ. ನಾ ಬರತೀನಿ ಎಂದರ ತೆಗೆದಿಟ್ಟಿರೆ ತಳವರ ಮನೆಯ ಬಾಗಿಲ.
ನಡೆದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸಾಗಿ ತಾಳ ಈ ಚೋರಿ, ಎದೆಯ ಕಟ್ಟುಕೊಂಡು ಎತ್ತಿಯ ಹಿಡಿದಲ ಅನ್ನುವಂಗ ಸೋಸಾರಿ. ಅಡಿವಾರ ಮಾಡ್ತಾಳ ಬರ್ಜಾರಿ, ಬಿಡದಾಗ ಪಾದ ಬಂಗಾರರಿ, ಬಂಗಾರಿ ನಾಳಿ ಸಿಂಗಾರಿಗೇನು ಕಡಿಮೆ ಇಲ್ಲ ನಂಗೆ ಬೆಳೆದಳರಿ. ಕಲ್ಲ ನೋಡಿದ್ರ ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ನಿನ್ನ ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ಊರಾಗ ಈಕಿ ನಂಬರ, ಯಾರ್ ಜೋಡಿ ಬರದೈತೆ ಹಣೆ ಬಾರ, ಇಲ್ಲ ಗಟ್ಟಿ ಹುಡುಗಿಯ ಮದುವೆಯಾದರ ಊರಾಗ ನಾನಾವೇ ಮಾರ. ಅವರಪ್ಪ ಊರಾಗ ಸೌಕಾರ, ನಮ್ಮುಡುಗಿ ಹೊರಗಿದ್ರ ಬಂಗಾರ, ಮಾಡಿದ ಪ್ರೀತಿ.